ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಮತ್ತು ಜೀವ ಮನೆಗೆ ಬರುವಾಗ ಕೃಷ್ಣ ಮತ್ತು ಬಾಲ ಆರತಿಗೆ ರೆಡಿ ಮಾಡಿ ಇಟ್ಟಿರ್ತಾರೆ. ಕೃಷ್ಣ ಮತ್ತು ಬಾಲ ಇಬ್ಬರು ಸೇರಿ ಆರತಿನ ಮಾಡಿ ಸ್ವಾಗತ ಮಾಡ್ತಾರೆ. ಈಗಲಾದರೂ ನಾವು ಒಳಗಡೆ ಬರ್ಬೋದಾ ಅಂತ ಜೀವ ಕೇಳ್ತಾನೆ. ಇರಯ್ಯ, ಏನಂತ ಅರ್ಜೆಂಟ್ ನಿನಗೆ? ನಿನ್ನ ಹೆಂಡತಿ ಹೆಸರು ಹೇಳು, ಒಳಗಡೆ ಬಿಡ್ತೀನಿ ಅಂತಾನೆ ಬಾಲ. ಏಯ್ ಬಾಲ ಅಂತಾನೆ ಜೀವ. ಹೇಳಿದರೆ ಗೆಟ್ಟಿನ್ನು, ಇಲ್ಲ ಅಂದರೆ ಗೆಟ್ ಔಟು ಅಂತಾನೆ ಬಾಲ. ಮೀಡಿಯಾದವರೆಲ್ಲ ನಾಚಿಕೆ ನೋಡಿ ಹುಡುಗಂಗೆ, ಹೇಳಿ ಪರವಾಗಿಲ್ಲ ಸರ್ ಅಂತ ನಗ್ತಾರೆ. ಆಗ ಜೀವ ರಚನಾನ ನೋಡ್ತಾ ಶ್ರೀಮತಿ ಅಂತಾನೆ. ಮೀಡಿಯಾದವರೆಲ್ಲ ಹೋ ಅಂತ ಕೂಗ್ತಾರೆ. ರಚನಾ ಮೇಡಮ್, ನಿಮ್ಮ ಗಂಡನ ಹೆಸರು ಹೇಳಿ ಅಂತಾನೆ ಬಾಲ. ಆಗ ರಚನಾ ನಾಚ್ಕೊಳ್ತಾ ಶ್ರೀಪತಿ ಅಂತಾಳೆ. ಮೀಡಿಯಾದವರು ಕ್ಲ್ಯಾಪ್ಸ್ ಮಾಡ್ತಾ, ನೋಡಿ ಮದುವೆಯಾಗಿ ಇನ್ನೂ ಮನೆ ಒಳಗಡೆ ಕಾಲಿಟ್ಟಿಲ್ಲ, ಆವಾಗಲೇ ಇಬ್ಬರು ಗಂಡ ಹೆಂಡತಿ ಶ್ರೀಪತಿ ಶ್ರೀಮತಿ ಅಂತ ಇಬ್ಬರು ಮುತ್ತು ಮುತ್ತಾಗಿ ಕರ್ಕೋತಿದ್ದಾರೆ ಅಂತಾರೆ. ಹಾಂ, ಬಲಗಾಲಲ್ಲಿ ಒದ್ಬಿಟ್ಟು ಒಳಗಡೆ ಬನ್ನಿ ಅಂತಾನೆ ಬಾಲ. ರಚನಾ ಸೀರನ್ನು ಒದ್ದು ಒಳಗಡೆ ಬರ್ತಾಳೆ, ಖುಷಿಯಿಂದ ನಗ್ತಾಳೆ. ಮೀಡಿಯಾದವರು ಬನ್ನಿ ವೀಕ್ಷಕರೇ, ರಚನಾ ಅವ್ರ ಗಂಡನ ಮನೇನ ಹೇಗಿದೆ ಅಂತ ನೋಡೋಣ ಅಂತಾರೆ. ಆಗ ರಚನಾ, ಒಂದು ನಿಮಿಷ, ಎಲ್ಲ ಮಾಧ್ಯಮ ಬಂಧುಗಳಿಗೂ ನಮಸ್ಕಾರ ಮಾಡಿ ಕೇಳ್ಕೊತಿದ್ದೀನಿ. ಮನೆ ಅನ್ನೋದು ನಮ್ಮ ಪರ್ಸ್ನಲ್ ಸ್ಪೇಸ್, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ದೆ ನಮ್ಮ ಸ್ವಾತಂತ್ರ್ಯನ ನಮಗೆ ಅನುಭವಿಸೋದಕ್ಕೆ ಬಿಡಿ, thank you ಅಂತ ಡೋರ್ ಕ್ಲೋಸ್ ಮಾಡ್ತಾಳೆ. ಕಂಗ್ರ್ಯಾಚುಲೇಷನ್ ರಚನಾ ಮೇಡಮ್ ಅಂತ ಮೀಡಿಯಾದವರು ಕೂಗ್ತಿರ್ತಾರೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತಾನೆ ಬಾಲ. ಇಬ್ಬರು ಸೋಫಾ ಮೇಲೆ ಕೂತ್ಕೋತಾರೆ. ಆಹಾ, ಪರ್ಫೆಕ್ಟ್ ಜೋಡಿ ಅಂತಾನೆ ಬಾಲ. ಕೃಷ್ಣ ಅಂತಾಳೆ ರಚನಾ. ಆಗ ಕೃಷ್ಣ, ಅಮ್ಮ ಇನ್ಮೇಲೆ ನಾನು ನಿಮ್ಮನ್ನು ಅಮ್ಮ ಅಂತ ಕರಿಬೋದಲ್ವಾ? ನಾನು ಹೊರಗಡೆ ನನ್ನ ಫ್ರೆಂಡ್ಸ್ ಮುಂದೆ ಅಮ್ಮ ಅಂತಲೂ ಕರಿಬೋದಲ್ವಾ? ಇನ್ಮೇಲೆ ನಾನು ಯಾವಾಗಲೂ ಅಮ್ಮ ಅಂತಲೇ ಕರಿತೀನಿ ಅಂತಾಳೆ ಕೃಷ್ಣ. ಸಂತೋಷದಿಂದ ಕರಿ ಅಂತಾಳೆ ರಚನಾ. ನೀವು ನನ್ನ ಜೊತೆನೇ ಇರ್ತೀರಲ್ವಾ, ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ತಾನೇ ಅಂತಾಳೆ ಕೃಷ್ಣ. ಆಗ ರಚನಾ ಕೃಷ್ಣನ ತಬ್ಕೊಂಡು, ಇಲ್ಲ ಕೃಷ್ಣ, ನಾನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತಾಳೆ. ಜೀವ ಅವರಿಬ್ಬರನ್ನೇ ನೋಡ್ತಾನೆ. ನಂತರ ರಾತ್ರಿ ಬಾಲ ಅವರಿಬ್ಬರಿಗೂ ರೂಮಲ್ಲಿ ಫಸ್ಟ್ ನೈಟ್ಗೆ ಅರೇಂಜ್ ಮಾಡಿರ್ತಾನೆ. ಇಬ್ಬರು ರೂಮಿಗೆ ಬರ್ತಾರೆ. ಆಗ ರಚನಾ ಜೀವನ ಹತ್ರ ತಾಳಿನ ತೋರಿಸ್ತಾ, ಒಂದು ಕಾರಣಕ್ಕೋಸ್ಕರ ನನಗೆ ನಾನೇ ಕಟ್ಟಿಕೊಂಡ ತಾಳಿ, ನಮ್ಮಿಬ್ಬರಿಗೆ ಮದುವೆನೂ ಆಗಿಲ್ಲ, ನಾವಿಬ್ಬರು ಗಂಡ ಹೆಂಡ್ತಿನೂ ಅಲ್ಲ, ಅರ್ಥ ಆಯ್ತಾ ಅಂತಾಳೆ. ಅದನ್ನೆಲ್ಲ ವಿಂಡೋ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಿದ್ದ ಅಶ್ವಿನ್, ನನಗೆ ಅರ್ಥ ಆಯಿತು, ಈಗಲೇ ಹೋಗಿ ಮೀಡಿಯಾ ಮುಂದೆ ಎಲ್ಲ ಸತ್ಯನೂ ಹೇಳಿಬಿಡ್ತೀನಿ ಅಂತ ಹೊರಗಡೆ ಬಂದು ಮೀಡಿಯಾದವ್ರ ಮುಂದೆ ಅವರಿಬ್ಬರಿಗೂ ಮದುವೆನೇ ಆಗಿಲ್ಲ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್.